ಅಪ್ಪಾಜಿ, ಏನು ಮಾಡಿದ್ರಿ ನೀವು? ಒಳಗೆ ಕರ್ಕೊಂಡೋಗಿ ಏನು ಮಾಡಿದ್ರಿ ಅಪ್ಪಾಜಿ?
ಕೇಳಮ್ಮ ಏನು ಮಾಡಿದೆ ಅಂತ. ನನ್ನ ಮಗಳು ಮೊಮ್ಮಗಳಿದ್ದಂಗೆ ಅವಳು.
ಒಳಗೆ ಬ್ಲೌಸ್ ಒಳಗೆ ಕೈ ಹಾಕಿದ್ರಂತಲ್ಲ ಅಪ್ಪಾಜಿ.
ಅವಳು ನನ್ನ ಮೊಮ್ಮಗಳಿದ್ದಂಗೆ.
ಆಯಿತು, ಒಳಗೆ ಯಾಕಪ್ಪ? ಅವಳು ಮೊದಲಿನ ಅಷ್ಟೊಂದು ಹಿಂಸೆ ಅನುಭವಿಸಿದ್ದಾಳೆ ಅಪ್ಪಾಜಿ.
ಅಲ್ಲ ಮರಿ, ನಾನು ಒಂದು ನಿಮಿಷ ಹೇಳ್ತೀನಿ ಕೇಳು.
ಹಾಂ.
ಬಾಗ್ಲಾಗ ಬರೋದು ಬೇಡ. ಅವಳು ನನ್ನ ಮೊಮ್ಮಗಳು.
ಕಡಿಮೆ ಖರ್ಚಲ್ಲಿ ಆರಾಮಾಗಿ ದುಬೈ ಸುತ್ತಾಡಬೇಕಾ? ಸೆವೆನ್ ಸ್ಯಾಂಡ್ಸ್ ಕಂಪನಿ ಭರ್ಜರಿ ಅವಕಾಶ ಮಾಡಿಕೊಡ್ತಾ ಇದೆ. ಕೇವಲ 82,300 ರೂಪಾಯಿಗೆ 5 ದಿನ ಆರಾಮಾಗಿ ದುಬೈ ಸುತ್ತಾಡಬಹುದು. ಏರ್ ಟಿಕೆಟ್, 3 ಸ್ಟಾರ್ ಹೋಟೆಲ್ನಲ್ಲಿ 4 night stay, breakfast, lunch, dinner ಜೊತೆಗೆ ದುಬೈ ಪೂರ್ತಿ ಸುತ್ತಾಟ. ಇದು ನವೆಂಬರ್ 8ಕ್ಕೆ ಹೊರಡೋಕೆ ರೆಡಿಯಾಗಿ ಈ ನಂಬರ್ಗೆ ಈಗಲೇ ಕಾಲ್ ಮಾಡಿ. ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮಾಜಿ ಮುಖ್ಯಮಂತ್ರಿ bs Yadiyurappa ವಿರುದ್ಧ 17 ವರ್ಷದ ಹೆಣ್ಣು ಮಗಳಿಗೆ ಲೈಂಗಿಕ ಕಿರುಕುಳ ಕೊಟ್ಟಂತ ಆರೋಪ ಕೇಳಿ ಬಂದಿತ್ತು. ಕಷ್ಟವನ್ನ ಹೇಳ್ಕೊಂಡು ಬಂದಂತ ಹೆಣ್ಣು ಮಗಳನ್ನ ರೂಮೊಂದಕ್ಕೆ ಕರ್ಕೊಂಡು ಹೋಗಿ ಒಂದಷ್ಟು ಹೊತ್ತುಗಳ ಕಾಲ ಲೈಂಗಿಕ ಕಿರುಕುಳವನ್ನ ಕೊಟ್ಟರು ಎನ್ನುವಂತ ಆರೋಪ. ಆ ಆರೋಪಕ್ಕೆ ಪುಷ್ಟಿ ನೀಡುವಂತೆ ಅಥವಾ ಆ ಆರೋಪಕ್ಕೆ ಸಾಕ್ಷಿ ಎನ್ನುವಂತೆ ವಿಡಿಯೋ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಅದಾದ ಬಳಿಕ BS Yadiyurappa ನವರ ವಿರುದ್ಧ ಪೋಕ್ಸೋ ಕೇಸ್ ದಾಖಲಾಗಿತ್ತು. ಇನ್ನೇನು Yadiyurappa ನವರು ಅರೆಸ್ಟ್ ಆಗಿಬಿಟ್ರು ಅನ್ನುವಾಗ ಕೋರ್ಟ್ ಅವರಿಗೆ ರಕ್ಷಣೆಯನ್ನ ಕೊಟ್ಟಿತ್ತು. ಹೀಗಾಗಿ bs Yadiyurappa arrest ಆಗೋದ್ರಿಂದ ಸ್ವಲ್ಪದರಲ್ಲೇ ಬಚಾವಾಗಿ ಬಿಟ್ಟಿದ್ರು. ಇದು ಪೋಕ್ಸೋ ಪ್ರಕರಣ ಆಗಿರುವಂತಹ ಕಾರಣಕ್ಕಾಗಿ ಅತ್ಯಂತ ಗಂಭೀರವಾದಂತಹ ಪ್ರಕರಣ. ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ, ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಇದರ ನಡುವೆ ಇದೀಗ BS Yadiyurappa ನವರಿಗೆ ಅದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹೊಸ ಸಂಕಷ್ಟವೊಂದು ಎದುರಾಗಿದೆ. ಅದೇನಪ್ಪಾ ಅಂದ್ರೆ, ಆ 17 ವರ್ಷದ ಹೆಣ್ಣು ಮಗಳಿದ್ಲಲ್ಲ, ಆ ಹೆಣ್ಣು ಮಗಳ ತಾಯಿ BS Yadiyurappa ನವರ ವಿರುದ್ಧ ದೂರನ್ನ ಕೊಟ್ಟಿದ್ದು. ಆ ದೂರನ್ನ ಕೊಟ್ಟು ಆ ಮಹಿಳೆ BS Yadiyurappa ನವರ ವಿರುದ್ಧ ಕಾನೂನು ರೀತಿಯಲ್ಲಿ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ರು. ಸಾಮಾಜಿಕ ಜಾಲತಾಣದಲ್ಲೂ ಕೂಡ ನಿರಂತರವಾಗಿ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ರು. ಹೀಗಿರುವಾಗಲೇ ದಿಢೀರ್ ಎನ್ನುವಂತೆ ಆ ಮಹಿಳೆ ಸಾವನ್ನಪ್ಪಿದ್ರು. ಆ ಮಹಿಳೆಯ ಸಾವು ಸಾಕಷ್ಟು ಅನುಮಾನಗಳಿಗೆ ಕಾರಣ ಆಗಿತ್ತು. ಆದರೆ ಮಾಧ್ಯಮಗಳಲ್ಲಿ ಹೆಚ್ಚು ಸುದ್ದಿ ಆಗ್ಲಿಲ್ಲ ಅಥವಾ ಸಾರ್ವಜನಿಕವಾಗಿಯೂ ಕೂಡ ಹೆಚ್ಚು ಸುದ್ದಿ ಆಗ್ಲಿಲ್ಲ. ಈ ಹಿಂದೆ ಆ ಮಹಿಳೆ ಸಾವನ್ನಪ್ಪಿದ ಮಾರನೇ ದಿನ ನಾನು ಕೂಡ ಒಂದು ವಿಡಿಯೋ ಮಾಡಿದ್ದೆ. ಯಾಕೋ ಈ ಸಾವಿನ ಬಗ್ಗೆ ಅನುಮಾನ ಬರ್ತಾ ಇದೆ, ದಿಢೀರಂತ ಆ ಮಹಿಳೆ ಸಾವನ್ನಪ್ಪಿದ್ದಾರೆ ಅಂದ್ರೆ ಏನಾದರೂ ಆಗಿರಬಹುದಾ, ಇದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಆಗಬೇಕು ಎನ್ನುವ ರೀತಿಯಲ್ಲಿ ನಾನು ಕೂಡ ಒಂದು ವಿಡಿಯೋ ಮಾಡಿದ್ದೆ. ಒಂದಷ್ಟು ಮಂದಿ ಅನುಮಾನ ವ್ಯಕ್ತಪಡಿಸಿದ್ರು. ಬಹುತೇಕರೆಲ್ಲರೂ ಕೂಡ ಇಲ್ಲ, ಆ ಮಹಿಳೆಗೆ ಏನೋ ಆರೋಗ್ಯ ಸಮಸ್ಯೆ ಇತ್ತು, ಆ ಕಾರಣಕ್ಕಾಗಿ ಸಾವನ್ನಪ್ಪಿದ್ರು ಎನ್ನುವಂತ ವಾದವನ್ನು ಕೂಡ ಮುಂದಿಟ್ಟಿದ್ರು. ಈಗ ಆಗಿರುವಂತ ಬೆಳವಣಿಗೆ ಏನಪ್ಪಾ ಅಂದ್ರೆ, ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಹಿಳಾ ಆಯೋಗ ಎಂಟ್ರಿ ಕೊಟ್ಟಿದೆ. ಮಹಿಳಾ ಆಯೋಗದ ರಾಜ್ಯಾಧ್ಯಕ್ಷ ಆಗಿರುವಂತ ನಾಗಲಕ್ಷ್ಮಿ ಚೌಧರಿ ಇದೀಗ ಗೃಹ ಇಲಾಖೆಗೆ ಹಾಗೆ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಿಗೆ ಪತ್ರವನ್ನ ಬರೆದಿದ್ದಾರೆ. ಆ ಮಹಿಳೆ ಸಾವಿಗೆ ಸಂಬಂಧಪಟ್ಟ ಹಾಗೆ ಏನೇನ್ ತನಿಖೆ ಆಯಿತು, ಆ ತನಿಖೆಯ ವರದಿಯನ್ನ ನಮಗೆ ತಲುಪಿಸಬೇಕು ಅಂತ. ಹೀಗಾಗಿ ಆ ವಿಚಾರ ಇದೀಗ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಆ ವಿಚಾರ ಇದೀಗ BS Yadiyurappa ನವರಿಗೆ ಸಂಕಷ್ಟವನ್ನ ತಂದೊಡ್ಡುವ ಹಾಗೆ ಕಾಣಿಸ್ತಾ ಇದೆ. ಇದು ರಾಜಕೀಯ ಕಾರಣವೋ ಇನ್ನೊಂದೋ ಮಗದೊಂದೋ ನನಗೆ ಗೊತ್ತಿಲ್ಲ. ಅಂದ್ರೆ ಹೆಚ್ಚು ಕಡಿಮೆ 3 ತಿಂಗಳಾದ ಬಳಿಕ ಈಗ ಮಹಿಳಾ ಆಯೋಗದವರು ವರದಿಯನ್ನ ಕೇಳ್ತಿದ್ದಾರೆ ಅಂದ್ರೆ ರಾಜಕೀಯ ಕಾರಣವೂ ಇರಬಹುದು ಅಥವಾ ಬೇರೆ ಕಾರಣವೂ ಇರಬಹುದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಹೆಚ್ಚು ವಿಚಾರವನ್ನ ಪ್ರಸ್ತಾಪ ಮಾಡೋದಕ್ಕೆ ಹೋಗೋದಿಲ್ಲ. ನನ್ನಂಥವರ ಒಂದಷ್ಟು ಮಂದಿಯ ಬಯಕೆ ಅಥವಾ ಒಂದಷ್ಟು ಮಂದಿಯ ಆಶೆ ಏನಪ್ಪಾ ಅಂದ್ರೆ, ರಾಜಕೀಯ ಕಾರಣಕ್ಕಾದ್ರೂ ಆಗ್ಲಿ, ರಾಜಕೀಯ ಸಂಘರ್ಷವಾದ್ರೂ ನಡೀಲಿ, ಆದ್ರೆ ಅವರು ಮಾಡಿರುವಂತಹ ಒಂದಷ್ಟು ಇಂತಹ ಕೆಲಸಗಳು ಅಥವಾ ಭ್ರಷ್ಟಾಚಾರ ಮತ್ತೊಂದು ಮಗದೊಂದು ಹೊರಗಡೆ ಬರಬೇಕು, ಸಾರ್ವಜನಿಕರಿಗೆ ಗೊತ್ತಾಗಬೇಕು. ಈಗ ಮೂಡಾ ಹಗರಣ ವಿಚಾರ ತೆಗೆದುಕೊಂಡ್ವಿ, ಅದಾದ ಬಳಿಕ ಕುಮಾರಸ್ವಾಮಿ ಅವರ ವಿಚಾರ ಪ್ರಸ್ತಾಪ ಆಯಿತು, ಅದಾದ ಬಳಿಕ ಬೇರೆ ಬೇರೆ ಒಂದಷ್ಟು ವಿಚಾರಗಳು ಕೂಡ ಪ್ರಸ್ತಾಪ ಆಗ್ತಾ ಇದೆ. ಇದೀಗ ಕೋವಿಡ್ ಹಗರಣವೂ ಕೂಡ ಮುನ್ನೆಲೆಗೆ ಬರ್ತಾ ಇದೆ. ಅದಕ್ಕೆ ಸಹಜವಾಗಿ ಸಾರ್ವಜನಿಕರು ಚರ್ಚೆ ಮಾಡೋದೇನಪ್ಪಾ ಅಂದ್ರೆ ಅದು ರಾಜಕೀಯ ಕಾರಣ, ಇವ್ರು ತೆಗೆದ್ರು ಅಂತ ಅವ್ರು ತೆಗಿತಿದ್ದಾರೆ, ಅವ್ರು ತೆಗೆದ್ರು ಅಂತ ಇವ್ರದ್ದು ಹೊರಗಡೆ ತೆಗಿತಿದ್ದಾರೆ ಅಂತ. ಯಾರದ್ದಾದ್ರೂ ತೆಗೆದುಕೊಳ್ಳಲಿ, ರಾಜಕೀಯ ಕಾರಣವೋ ಮತ್ತೊಂದು ಮಗದೊಂದು ಎಲ್ಲರದು ಹೊರಗಡೆ ಬರಬೇಕು, ಪ್ರತಿಯೊಬ್ಬರ ಮುಖವಾಡವೂ ಕೂಡ ಕಳಚಿ ಬೀಳಬೇಕು. ಒಟ್ಟಾರೆಯಾಗಿ ಈ ರಾಜಕೀಯ ಸಂಘರ್ಷದ ಮೂಲಕ ಆದ್ರೂ ಇದು ಹೊರಗಡೆ ಬರಬೇಕು. ತುಂಬಾ ಸಂದರ್ಭದಲ್ಲಿ ಏನಾಗುತ್ತೆ, ಅವ್ರದ್ದೆಲ್ಲರೂ ಕೂಡ ಎಲ್ಲರದ್ದು ಕೂಡ ಕಾಂಪ್ರಮೈಸ್ ರಾಜಕಾರಣ. ನಿಂದು ನಾನ್ ತೆಗಿಯಲ್ಲ, ನಂದು ನೀನ್ ತೆಗಿಯಲ್ಲ, ಎಲ್ಲರೂ ಬಚ್ಚಿಟ್ಕೊಂಡು ಆರಾಮಾಗಿದ್ದು ಬಿಡೋಣ ಅಂತ. ಆದ್ರೆ ಒಮ್ಮೊಮ್ಮೆ ಆ ಸಂಘರ್ಷ ಪೀಕ್ಗೆ ಹೋದ ಸಂದರ್ಭದಲ್ಲಿ ಅವ್ರದ್ದು ಇವ್ರದ್ದು ಎಲ್ಲವೂ ಹೊರಗಡೆ ಬರೋದಕ್ಕೆ ಶುರುವಾಗುತ್ತೆ. ಈಗ ಸದ್ಯ ಅಂಥದ್ದೇ ಒಂದಷ್ಟು ಪರಿಸ್ಥಿತಿಯನ್ನು ನಾವು ಗಮನಿಸ್ತಾ ಇದ್ದೀವಿ. ಒಬ್ಬೊಬ್ಬರಾದಾಗಿ ಒಂದೊಂದು ವಿಚಾರ ಹೊರಗಡೆ ಬರ್ತಾ ಇದೆ, ಎಲ್ಲವೂ ಹೊರಗಡೆ ಬರಲಿ. ಈಗ ಈ ಸಂಗತಿಗೆ ಬರೋಣ, ಏನು ಎತ್ತ ಅಂತ ಹೇಳಿ. ಒಂದಷ್ಟು ಜನರಿಗೆ ಈ ಪ್ರಕರಣ ಗೊತ್ತಿರಬಹುದು, ಇನ್ನೊಂದಷ್ಟು ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ. ಹೀಗಾಗಿ ವಿಸ್ತಾರವಾಗಿ ಪ್ರಕರಣಕ್ಕೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿನ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಯಾಕಂದ್ರೆ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು, ನಮ್ಮ ನಡುವೆ ಏನಾಗುತ್ತೆ, ನಮ್ಮ ವ್ಯವಸ್ಥೆ ಹೇಗಿದೆ, ಅದೆಲ್ಲವೂ ಕೂಡ ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಮೊದಲೇ ಓರ್ವ ಮಹಿಳೆ ತನ್ನ ಮಗಳಿಗಾದಂಥ ಅನ್ಯಾಯಕ್ಕೆ ಸಂಬಂಧಪಟ್ಟ ಹೋರಾಟ ಮಾಡ್ತಾ ಇದ್ರು. 16ರಿಂದ 17 ವರ್ಷದ ಹೆಣ್ಣು ಮಗಳಾಕೆ. ಆ ಹುಡುಗಿ ಚಿಕ್ಕ ವಯಸ್ಸಲ್ಲಿ ಇದ್ದ ಸಂದರ್ಭದಲ್ಲಿ ಅವರ ಸಂಬಂಧಿಕರೊಬ್ಬರಿಂದಲೇ ಲೈಂಗಿಕ ದೌರ್ಜನ್ಯ ಆಗಿರುತ್ತಂತೆ. ಅದನ್ನು ಬಿಡಿಸಿ ಹೇಳಬೇಕಾಗಿಲ್ಲ, ಏನು ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಚಿಕ್ಕ ಹುಡುಗಿಗೆ ನಡೆಯಬಾರದಂಥ ಘಟನೆ ಆ ಹುಡುಗಿಯ ಮೇಲೆ ನಡೆದು ಹೋಗಿರುತ್ತೆ. ಅದಾದ ಬಳಿಕ ತನ್ನ ಮಗಳಿಗೆ ನ್ಯಾಯ ಒದಗಿಸಬೇಕು ಅಂತ ಆ ಮಹಿಳೆ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬರ್ತಾರೆ. ಆ ಮಹಿಳೆಯ ಗಂಡನಿಂದಲೂ ಕೂಡ ಸಪೋರ್ಟ್ ಸಿಗೋದಿಲ್ಲ, ಅಂದ್ರೆ ದೌರ್ಜನ್ಯಕ್ಕೊಳಗಾದ ಹೆಣ್ಣು ಮಗಳ ಅಪ್ಪನಿಂದಲೂ ಕೂಡ ಬೆಂಬಲ ಸಿಗೋದಿಲ್ಲ. ಹೀಗಾಗಿ ಆ ಮಹಿಳೆ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬರ್ತಿರ್ತಾರೆ, ಎಲ್ಲರ ಹತ್ರನೂ ಕೂಡ ನ್ಯಾಯ ಕೇಳ್ಕೊಂಡು ಹೋಗ್ತಿರ್ತಾರೆ. ಆದ್ರೆ ಎಲ್ಲೂ ಕೂಡ ಆ ಮಹಿಳೆಗೆ ನ್ಯಾಯ ಸಿಕ್ಕಿರೋದಿಲ್ಲ. ಹೀಗಿರುವಂತ ಸಂದರ್ಭದಲ್ಲಿ ಆ ಮಹಿಳೆಗೆ ಯಾರೋ ಸೂಚನೆ ಕೊಡ್ತಾರಂತೆ, BS Yadiyurappa ನವ್ರ ಹತ್ರ ಹೋದ್ರೆ ಏನಾದ್ರೂ ಆಗಬಹುದು ಅಂತ. ಹೀಗಾಗಿ ಫೆಬ್ರವರಿ 2ನೇ ತಾರೀಕು ಆ ಮಹಿಳೆ BS Yadiyurappa ನವ್ರ ಹತ್ರ ಬರ್ತಾರೆ. Yadiyurappa ನವರ ಹತ್ರ ಬಂದು ಒಂದಷ್ಟು ಮಾತುಕತೆ ಅಂಥದ್ದೆಲ್ಲವೂ ಕೂಡ ನಡೆಯುತ್ತೆ. SIT ರಚನೆಗೆ ಮನವಿಯನ್ನ ಮಾಡ್ಕೊಳ್ತಾರಂತೆ ಆ ಮಹಿಳೆ BS Yadiyurappa ನವರ ಬಳಿ. ಹೀಗಿರುವಂತ ಸಂದರ್ಭದಲ್ಲೇ BS Yadiyurappa ನವರು ಆ ಹೆಣ್ಣು ಮಗಳನ್ನ ಸೀದಾ ತಮ್ಮ ಕೊಠಡಿಗೆ ಕರ್ಕೊಂಡು ಹೋಗಿ ಬಾಗಿಲನ್ನ ಹಾಕೊಳ್ತಾರಂತೆ. ಆ ಮಹಿಳೆ ದೂರಿನಲ್ಲಿ ಇರುವಂತ ವಿಚಾರ ಅಥವಾ ಆ ಮಹಿಳೆ ಹೇಳ್ತಿರುವಂತ ಸಂಗತಿ ಅದು. ಆಗ ಆ ಮಹಿಳೆಗೆ ಯಾಕೋ ಅನುಮಾನ ಬಂದು ವಿಡಿಯೋ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಏನೋ ಎಡವಟ್ಟಾಗ್ತಿದೆ ಅಂತ ವಿಡಿಯೋ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ.
ವಿಡಿಯೋ ಮಾಡುವಂತಹ ಸಂದರ್ಭದಲ್ಲಿ ಆ ಮಹಿಳೆ Yadiyurappa ನವ್ರನ್ನ ಪ್ರಶ್ನೆ ಮಾಡ್ತಾರೆ, ನೇರಾನೇರವಾಗಿ ಪ್ರಶ್ನೆ ಮಾಡ್ತಾರೆ. ಆ ವಿಡಿಯೋವನ್ನು ನೀವೆಲ್ಲರೂ ಕೂಡ ಗಮನಿಸಿರ್ತೀರಿ. ಅಪ್ಪಾಜಿ ಯಾಕೆ ಹಿಂಗೆ ಮಾಡಿದ್ರಿ ಅಂತ. ಆಗ BS Yadiyurappa ನವ್ರು ಉತ್ತರ ಕೊಡ್ತಾರೆ, ಇಲ್ಲ ನಿನ್ನ ಮಗಳು ಹೇಗೆ ಏನು ಎತ್ತ ಅಂತ ನಾನು ಚೆಕ್ ಮಾಡ್ತಾ ಇದ್ದೆ, ಬಹಳ ಚೆನ್ನಾಗಿ ಬೆಳೆಸಿದ್ಯಾ ನಿನ್ನ ಮಗಳನ್ನ, ಆಗಿದ್ದಾಗ ಹೋಯ್ತು ಬಿಡು, ನಿನಗೇನು ಸಪೋರ್ಟ್ ಮಾಡ್ಬೇಕು ಆ ಸಪೋರ್ಟ್ ಮಾಡ್ತೀನಿ ಅಂತ BS Yadiyurappa ನವ್ರು ಹೇಳ್ತಾರೆ. ಆಗ ಮಹಿಳೆ ಕೇಳ್ತಾರೆ, ಇಲ್ಲ ಅಪ್ಪಾಜಿ ನೀವೇ ಹೀಗೆ ಮಾಡಿಬಿಟ್ರೆ ನಾವು ಯಾರ ಹತ್ರ ನ್ಯಾಯ ಕೇಳ್ಕೊಂಡು ಹೋಗ್ಬೇಕು ಅಂತ. ಇಂಥದ್ದೆಲ್ಲ ಕಾನ್ವರ್ಸೇಷನ್ ಎಲ್ಲವೂ ಕೂಡ ಆ ವಿಡಿಯೋದಲ್ಲಿ ದಾಖಲಾಗಿದೆ. ತುಂಬಾ ಜನರ ಪ್ರಶ್ನೆ ಅಂದ್ರೆ ವಿಡಿಯೋ ಯಾಕೆ ಮಾಡ್ಕೊಂಡು ಹೋಗ್ಬಿಟ್ರು ಅಂತ. ಅದರ ಅಸಲಿಯತ್ ಏನಪ್ಪಾ ಅಂದ್ರೆ ಅವ್ರಿಗೆ ಅನುಮಾನ ಬಂದು ಆಗ ವಿಡಿಯೋ ಮಾಡೋದಕ್ಕೆ ಶುರು ಮಾಡ್ಕೊಳ್ಳೋದಲ್ಲಿ. ಆ ಮಹಿಳೆಯ ಆರೋಪ ಏನು ಅಂದ್ರೆ, ಸೀದಾ ರೂಮ್ ಒಳಗೆ ಕರ್ಕೊಂಡು ಹೋಗ್ತಾರಂತೆ. ಕರ್ಕೊಂಡು ಹೋಗಿ ಅಲ್ಲಿ ಆ 17 ವರ್ಷದ ಪುಟ್ಟ ಹೆಣ್ಣುಮಗಳ ಮೇಲೆ ಬೇರೆ ರೀತಿಯಲ್ಲಿ ಒಂದಷ್ಟು ಇದು ಮಾಡ್ತಾರೆ ಅಂತ, ಚೇಷ್ಟೆಯನ್ನ ಮಾಡ್ತಾರೆ ಅನ್ನೋದು ಆ ಮಹಿಳೆಯ ಆರೋಪ. ಅದಾದ ಬಳಿಕ ಆ ಮಹಿಳೆ ಏನು ಮಾಡ್ತಾರೆ ಅಂದ್ರೆ BS Yadiyurappa ನವರ ವಿರುದ್ಧ ದೂರು ಕೊಡೋದಿಕ್ಕೆ ಪ್ರಯತ್ನ ಪಡ್ತಾರೆ. ನಿಮ್ಮಲ್ಲಿ ಇನ್ನೊಂದಷ್ಟು ಪ್ರಶ್ನೆಯೂ ಕೂಡ ಇದೆ. ಫೆಬ್ರವರಿಯಲ್ಲಿ ನಡೆದಂಥ ಘಟನೆ, ಆದರೆ ತುಂಬಾ ದಿನಗಳ ನಂತರ ಮಾರ್ಚ್ ತಿಂಗಳಲ್ಲಿ ಯಾಕೆ ದೂರು ಕೊಟ್ಟರು ಅಂತ. ಅದ್ರ ನಡುವೆ ಏನಾಯ್ತು ಅನ್ನೋದು ನನ್ನ ಗಮನಕ್ಕೆ ಬಂದಿತ್ತು. ಯಾಕಂದ್ರೆ ಆ ಮಹಿಳೆ ನನ್ನನ್ನು ಸೇರಿದಂತೆ ಒಂದಷ್ಟು ಜನರನ್ನು ಸಂಪರ್ಕಿಸಿದ್ರು, ಇಂಥದ್ದಾಗಿದೆ ನೋಡಿ ಅಂತ ಹೇಳಿ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡಿದ್ರು. ಆಗ ನನ್ನನ್ನು ಸೇರಿದಂತೆ ಸಾಕಷ್ಟು ಮಂದಿ ಕ್ಲಾರಿಟಿ ಸಿಕ್ಕಿರ್ಲಿಲ್ಲ. ಆಗ ಆ ಮಹಿಳೆಯೇ ಹೇಳ್ಕೊಂಡಂತ ವಿಚಾರ, ನಾನು BS Yadiyurappa ನವರ ವಿರುದ್ಧ ದೂರು ಕೊಡೋದಕ್ಕೆ ಪ್ರಯತ್ನ ಪಡ್ತಿದ್ದೀನಿ, ಆದ್ರೆ ಎಲ್ಲೂ ಕೂಡ ದೂರನ್ನು ಸ್ವೀಕರಿಸ್ತಾ ಇಲ್ಲ ಅಂತ. ಹೀಗಿರುವಂತ ಸಂದರ್ಭದಲ್ಲಿ ಆ ಮಹಿಳೆಗೆ ಯಾರು ಬೆಂಬಲ ಸಿಕ್ತೋ ಏನೋ ಗೊತ್ತಿಲ್ಲ. ಅಂತಿಮವಾಗಿ ಮಾರ್ಚ್ 14ನೇ ತಾರೀಕು ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ BS Yadiyurappa ನವರ ವಿರುದ್ಧ ದೂರು ದಾಖಲಿಸಿ ಬಿಡ್ತಾರೆ. ಅದಾದ ಬಳಿಕ ಆ ಮಹಿಳೆಯ ವಿರುದ್ಧವೇ ಒಂದಷ್ಟು ಜನ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ ಮಾಧ್ಯಮವನ್ನ ಬಳಸಿಕೊಂಡು. ಏನಂತ, ಆ ಮಹಿಳೆ ಮಾನಸಿಕ ಅಸ್ವಸ್ಥೆ, ಆ ಮಹಿಳೆ ಈಗಾಗಲೇ 55 ಜನರ ವಿರುದ್ಧ ದೂರು ಕೊಟ್ಟಿದ್ದಾರೆ, ಆ ಮಹಿಳೆ ಯಾರನ್ನೂ ಬಿಟ್ಟಿಲ್ಲ, ಎಲ್ಲರ ವಿರುದ್ಧ ದೂರು ಕೊಟ್ಕೊಂಡು ಹೋಗೋದೇ ಆ ಮಹಿಳೆಗೆ ಅಭ್ಯಾಸ ಅಂತ. ಅದಕ್ಕೆ ಆ ಮಹಿಳೆ ಆನಂತರ ಸಾಮಾಜಿಕ ಜಾಲತಾಣದಲ್ಲಿ ಕೊಟ್ಟಂತ ಉತ್ತರ ಏನಪ್ಪಾ ಅಂದ್ರೆ, ನನ್ನನ್ನು ಮಾನಸಿಕ ಅಸ್ವಸ್ಥೆ ರೀತಿಯಲ್ಲಿ ಬಿಂಬಿಸುವಂತ ಕೆಲಸ ಆಗ್ತಾ ಇದೆ, ನಾನು ಯಾರ ವಿರುದ್ಧವೂ ಕೂಡ ದೂರನ್ನ ಕೊಟ್ಟಿಲ್ಲ, ಕೆಲವು ಮಂದಿ ವಿರುದ್ಧ ನನಗೆ ಅನ್ಯಾಯ ಆದಂತ ಸಂದರ್ಭದಲ್ಲಿ ದೂರು ಕೊಟ್ಟಿದ್ದೇನೆ, ಅದು ನನ್ನ ಹಕ್ಕು, ಅದನ್ನು ನಾನು ಬಳಸ್ಕೊಂಡಿದ್ದೇನೆ, ಈಗ ನನ್ನ ಮೇಲೆ ಅದನ್ನೇ ಒಂದು ರೀತಿಯಲ್ಲಿ ಅಸ್ತ್ರವಾಗಿ ಪ್ರಯೋಗ ಮಾಡ್ತಿದ್ದಾರೆ, ಹಾಗೆ ಹೀಗೆ ಅಂತ ಆ ಮಹಿಳೆ ಸಾಮಾಜಿಕ ಜಾಲತಾಣದಲ್ಲಿ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ರು. ಅಂಥದ್ದೆಲ್ಲವೂ ಕೂಡ ನಡೀತಾ ಇತ್ತು. ಹೀಗೆ ನಡೆಯುವಂತ ಸಂದರ್ಭದಲ್ಲಿ ಆ ಮಹಿಳೆ ಸಾಮಾಜಿಕ ಜಾಲತಾಣದಲ್ಲಿ ಲೈವ್ ಬಂದು ಪ್ರತಿದಿನ ಒಂದಷ್ಟು ಅಪ್ಡೇಟ್ ಅನ್ನು ಕೊಡ್ತಾ ಇದ್ರು. ನಾನೊಂದು ವಿಡಿಯೋ ಪೋಸ್ಟ್ ಮಾಡಿದ್ದೆ, ಆ ವಿಡಿಯೋವನ್ನು ಒತ್ತಾಯಪೂರ್ವಕವಾಗಿ ಡಿಲೀಟ್ ಮಾಡಿಸಿದ್ರು ಅಂತ. ಜೊತೆಗೆ BS Yadiyurappa ನವರ ಕಡೆಯವರು ನನಗೆ ದುಡ್ಡಿನ ಆಮಿಷವನ್ನ ಒಡ್ತಿದ್ದಾರೆ ಎನ್ನುವಂಥ ಸಂಗತಿ. ಅದಾದ ಬಳಿಕ BS Yadiyurappa ನವರ ಕಡೆಯವರು ನನಗೆ ಬೆದರಿಕೆಯನ್ನು ಹಾಕ್ತಿದ್ದಾರೆ, ಮನೆ ಹತ್ರ ಹೋದ್ರೆ ಹಲ್ಲು ಹೆದರಿಸ್ತಾ ಇದ್ದಾರೆ, ನನಗೆ ಯಾವುದೇ ಫೆಸಿಲಿಟೀಸು ಕೂಡ ಸಿಗದಂತೆ ಮಾಡ್ತಾ ಇದ್ದಾರೆ, ನಾನು ಎಲ್ಲಿ ಹೋದ್ರೂ ಕೂಡ ನನಗೆ ಬೇರೆ ರೀತಿಯಲ್ಲಿ ಬೆದರಿಕೆಯನ್ನು ಒಡ್ಡುವಂತ ಪರೋಕ್ಷವಾದಂಥ ಪ್ರಯತ್ನ ಎಲ್ಲವೂ ಕೂಡ ಆಗ್ತಿದೆ ಅಂತ ಆ ಮಹಿಳೆ ದೂರನ್ನ ಅಂದ್ರೆ ಸಾಮಾಜಿಕ ಜಾಲತಾಣದ ಮೂಲಕ ಜನರ ಮುಂದೆ ಏನೇನು ವಿಚಾರಗಳನ್ನು ಹಂಚಿಕೊಳ್ತಾ ಇದ್ರು. ಹೀಗೆ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇತ್ತು. ರಾಜ್ಯ ಸರ್ಕಾರ BS Yadiyurappa ನವರ ವಿರುದ್ಧ CID ರಚನೆ ಮಾಡ್ತಾರೆ. CID ಅಧಿಕಾರಿಗಳು BS Yadiyurappa ನವರಿಗೆ ನೋಟಿಸ್ ಅನ್ನ ಕೊಡ್ತಾರೆ. BS Yadiyurappa ನವರು ಕೂಡ ವಿಚಾರಣೆಗೆ ಹಾಜರಾಗ್ತಾರೆ. ಒಂದು ಹಂತಕ್ಕಂತೂ BS Yadiyurappa ನವರು ಅರೆಸ್ಟ್ ಆದ್ರೂ ಎನ್ನುವ ಹಂತಕ್ಕೆ ಬಂದುಬಿಡುತ್ತೆ. ಅದರ ನಡುವೆ ಅಥವಾ ಅದರ ಮುಂಚೆ ಒಂದು ಬೆಳವಣಿಗೆ ಆಗಿಬಿಡುತ್ತೆ. ಆ ಮಹಿಳೆ ದಿಢೀರ್ ಎನ್ನುವಂತೆ ಸಾವನ್ನಪ್ಪಿ ಬಿಡ್ತಾರೆ.
ಯಾವ ಮಹಿಳೆ BS Yadiyurappa ನವರ ವಿರುದ್ಧ ಹೋರಾಟ ಮಾಡ್ತಾ ಇದ್ರು, ಯಾವ ಮಹಿಳೆ BS Yadiyurappa ನವರ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಚಾರವನ್ನು ಹಂಚಿಕೊಳ್ತಾ ಇದ್ರು, ಆ ಮಹಿಳೆ ಇದ್ದಕ್ಕಿದ್ದ ಹಾಗೆ ಸಾವನ್ನಪ್ಪಿ ಬಿಡ್ತಾರೆ. ವೈಯಕ್ತಿಕವಾಗಿ ನನಗೂ ಕೂಡ ಶಾಕ್ ಆಗಿ ಬಿಡುತ್ತೆ. ಯಾಕಂದ್ರೆ ಹಿಂದಿನ ದಿನ ಅದ್ರ ಒಂದು ಎರಡು ದಿನದ ಮುಂಚೆನೂ ಕೂಡ ನಾನು ಅವರನ್ನ ಸಾಮಾಜಿಕ ಜಾಲತಾಣದಲ್ಲಿ ಲೈವ್ನಲ್ಲಿ ನೋಡಿದ್ದೆ. ಆ ಕೇಸ್ನ ಅಪ್ಡೇಟ್ ತಿಳ್ಕೋಬೇಕು ಅಂತ ನಾನು ಅದನ್ನ ಲೈವ್ ಎಲ್ಲವನ್ನು ಕೂಡ ಫಾಲೋಅಪ್ ಮಾಡ್ತಿದ್ದೆ, ನಾನು ನೋಡಿದ್ದೆ ದಿಢೀರ್ ಹೇಗೆ ಸಾವನ್ನಪ್ಪಿದ್ರು ಅಂತ. ಆಗ ಒಂದಷ್ಟು ಕೇಳಿ ಬಂದಂತ ಮಾತೇನಪ್ಪ ಅಂದ್ರೆ, ರಾತ್ರೋರಾತ್ರಿ ಅವರಿಗೆ ಉಸಿರಾಟದ ಸಮಸ್ಯೆ ಆಯಿತು, ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಯಿತು, ಅವರು ಬದುಕುಳಿಲಿಲ್ಲ, ಮೊದಲೇ ಅವರಿಗೆ ಶ್ವಾಸಕೋಶದ ಕ್ಯಾನ್ಸರ್ ಇತ್ತು, ಉಸಿರಾಟದ ಸಮಸ್ಯೆ ಇತ್ತು, ಹಾಗೆ ಹೀಗೆ ಅಂತ ಒಂದಷ್ಟು ಮಾತನ್ನು ಹೇಳಿದ್ರು. ಹಾಗೆ ದಿಢೀರ್ ದಿಢೀರ್ ಅಂತ ಅಂತ್ಯಕ್ರಿಯೆ ಎಲ್ಲವೂ ಕೂಡ ನಡೆದು ಹೋಗಿ ಬಿಡ್ತು. ಅವರ ಸಾವಿನ ವಿಚಾರವೂ ಕೂಡ ಹಾಗೆ ಮರೆಯಾಗಿ ಬಿಡ್ತು. ಕೆಲವೇ ಕೆಲವು ಮಂದಿ ಮಾತ್ರ ಅನುಮಾನವನ್ನು ವ್ಯಕ್ತಪಡಿಸಿದ್ರು. ಹೀಗಿರುವಾಗಲೇ ಮಹಿಳೆ ಸಾವಿಗೆ ಸಂಬಂಧಪಟ್ಟ ಹಾಗೆ ಅನುಮಾನವನ್ನು ವ್ಯಕ್ತಪಡಿಸಿ ಹುಳಿಮಾವು ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗುತ್ತೆ. ತರಾತುರಿಯಲ್ಲಿ ಮರಣೋತ್ತರ ಪರೀಕ್ಷೆಯನ್ನು ಕೂಡ ನಡೆಸದೆ ಅಂತ್ಯಕ್ರಿಯೆಯನ್ನ ಮಾಡಲಾಗಿದೆ. ಇಲ್ಲಿ ಯಾಕೋ ಅನುಮಾನ ಬರ್ತಿದೆ ಅಂತ ಹುಳಿಮಾವು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಆದ್ರೆ ಆ ದೂರಿಗೆ ಸಂಬಂಧಪಟ್ಟ ಹಾಗೆ ತನಿಖೆ ನಡೀತಾ ಬಿಡ್ತಾ ಯಾರಿಗೂ ಕೂಡ ಗೊತ್ತಿಲ್ಲ. ಇದೀಗ ಮಹಿಳಾ ಆಯೋಗದವರು ಅದನ್ನೇ ಪ್ರಶ್ನೆ ಮಾಡ್ತಾ ಇರೋದು. ಆ ಮಹಿಳೆ ಸಾವಿಗೆ ಸಂಬಂಧಪಟ್ಟ ಹಾಗೆ ನಮಗೂ ಅನುಮಾನ ಬರ್ತಾ ಇದೆ. ದಿಢೀರ್ ಸಾವನ್ನಪ್ಪೋದು ಅಂದ್ರೆ ಹೇಗೆ? ಕ್ಯಾನ್ಸರ್ ಇದ್ದಂಥವರು ಒಂದಷ್ಟು ದಿನಗಳ ಕಾಲ ಬಳಲಿ ಸಾವನ್ನಪ್ಪೋದನ್ನು ನಾವು ನೋಡಿದ್ದೇವೆ. ಆ ಮಹಿಳೆ ಚೆನ್ನಾಗಿದ್ರು ಇದ್ದಕ್ಕಿದ್ದ ಹಾಗೆ ಸಾವನ್ನಪ್ಪಿದ್ದಾರೆ ಅಂದ್ರೆ ಇಲ್ಲೇನೋ ಆಗಿದೆ ಎನ್ನುವ ರೀತಿಯಲ್ಲಿ ಮಹಿಳಾ ಆಯೋಗ ಇದೀಗ ಅನುಮಾನ ವ್ಯಕ್ತಪಡಿಸ್ತಾ ಇದೆ. ಇದು BS Yadiyurappa ನವರಿಗೆ ಸಂಕಷ್ಟವನ್ನ ತಂದೊಡ್ಡುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಬೇರೆ ಸಂದರ್ಭದಲ್ಲಾಗಿದ್ರೆ ಸಂಕಷ್ಟವನ್ನ ತಂದೊಡ್ತಿತ್ತು ಎಲ್ಲೋ ಗೊತ್ತಿಲ್ಲ. ಆದ್ರೆ ಇದೀಗ ಆಡಳಿತ ಪಕ್ಷ ವಿಪಕ್ಷದ ನಡುವೆ ಸಂಘರ್ಷ ನಡೀತಿರುವಂತಹ ಕಾರಣಕ್ಕಾಗಿ ಸಂಕಷ್ಟವನ್ನ ತಂದೊಡ್ಡಬಹುದು. ಇದು ಆಗಿರುವಂತಹ ಬೆಳವಣಿಗೆ. ಇದನ್ನು ನಿಮ್ಮ ಮುಂದೆ ಇಡಬೇಕಿತ್ತು, ವಿಚಾರವನ್ನು ಇಟ್ಟಿದ್ದೇನೆ. ಬಂಧುಗಳು, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.